ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 19 ಮಾರ್ಚ್ 2025 ಬುಧವಾರ. ಇವತ್ತಿನ ಅನುಭವ ಸಾರ ನಿಜವಾಗಿಯೂ ಬಹಳ ವಿಶೇಷ. ಯಾಕಂದರೆ ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಹುಟ್ಟಿರೋರಿಗೆ ಸೂರ್ಯಕಾಂತಿ ಗಿಡಗಳ ಬಗ್ಗೆ ಗೊತ್ತಿರ್ತದೆ, ಆದರೆ ಸಿಟಿಲಿರೋರಿಗೆ ತುಂಬ ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ಸೂರ್ಯಕಾಂತಿಯಿಂದ ಮನುಷ್ಯ ತಿಳ್ಕೋಬೇಕಾದಂಥ ವಿಷಯ ಬಹಳನೇ ಇದೆ. ಏನಪ್ಪ ಅಂದರೆ ಮನುಷ್ಯನ ಜೀವನಕ್ಕೂ ಮತ್ತು ಸೂರ್ಯಕಾಂತಿಗೂ ಏನೋ ಅವಿನಾಭಾವ ಸಂಬಂಧ ಇದೆ ಅಂತ ನನಗೆ ಇತ್ತೀಚೆಗೆ ಅನ್ನಿಸ್ತು. ಕಾರಣ ಏನಪ್ಪ ಅಂದರೆ, ಹಿಂದಿನ ಕಾಲದಲ್ಲಿ ಬಹಳಷ್ಟು ಜನರು ಅಂದರೆ ಮನುಷ್ಯರು ಹಳ್ಳಿಗಳಲ್ಲಿ ವಾಸ ಆಗ್ತಾಯಿದ್ರು ಅಲ್ವಾ. ಸಾಮಾನ್ಯವಾಗಿ ಒಂದು ಊರಲ್ಲಿ 100ಕ್ಕೆ 95% 98% ಜನರು ಬಡವರಾಗಿದ್ದರು. ಆಗ ಬಹಳಷ್ಟು ಜನರಿಗೆ ಸಹಾಯ ಮಾಡುವ ಮನೋಭಾವ ಇತ್ತು. ಹೇಗೆ ಅಂದರೆ ಸೂರ್ಯಕಾಂತಿಯ ಹಾಗೆ. ಆಗಿನ ಕಾಲದಲ್ಲಿ ಹಣ ಅಂತಸ್ತು ಇಲ್ಲದಿದ್ದರೂ ಮನುಷ್ಯತ್ವ ಎನ್ನುವುದು ಪ್ರತಿಯೊಬ್ಬರಲ್ಲಿ ಇತ್ತು ಅಂದರೆ ತಪ್ಪಾಗಲಾರದು. ಯಾರಾದರೂ ಕಷ್ಟದಲ್ಲಿ ಇದ್ದಾರೆ ಎಂದು ಗೊತ್ತಾದರೆ ಅವರ ಕೈಲಾದಷ್ಟು ಸಹಾಯ ಮಾಡಿ ಅವರಿಗೆ ಬೆನ್ನೆಲುಬಾಗಿ ನಿಲ್ತಾಯಿದ್ರು. ಆದರೂ ಕೆಲವರು ಹಣದ ಸಹಾಯ ಮಾಡಿಲ್ಲ ಅಂದರೂ ಅವರು ಕನಿಷ್ಠ ಪಕ್ಷ ಅವರಿಗೆ ಹೇಳಿ ಸಮಾಧಾನ ಮಾಡಿ ಅವರ ಕಷ್ಟದಲ್ಲಿ ಭಾಗಿಯಾಗ್ತಾಯಿದ್ರು. ಹೇಗೆ ಅಂದರೆ ಸೂರ್ಯಕಾಂತಿಯ ಹಾಗೆ. ಆದರೆ ಈಗ ಅಂದರೆ 21ನೇ ಶತಮಾನದಲ್ಲಿ 100ಕ್ಕೆ 98% ಜನರು ಕೇವಲ ಹಣಕ್ಕಾಗಿ ಜೀವಿಸುತ್ತಿದ್ದಾರೆ. ಸಂಬಂಧಕ್ಕೆ ಬೆಲೆನೇ ಕೊಡಲ್ಲ ಹಾಗೂ ಹಣ ಇದ್ದವರಿಗಷ್ಟೇ ಮರ್ಯಾದೆ ಕೊಡ್ತಾ ಇದ್ದಾರೆ. ಇದನ್ನು ನೀವು ಸಹ ಗಮನಿಸ್ತಾ ಇದ್ದೀರಾ ಅಂತ ಅಂದ್ಕೊತೀನಿ. ಹಿಂದಿನ ಕಾಲದಲ್ಲಿ ಮನುಷ್ಯರು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು ಮತ್ತು ಹಣವನ್ನು ಉಪಯೋಗಿಸುತ್ತಿದ್ದರು. ಆದರೆ ಈಗ ಅಂದರೆ 21ನೇ ಶತಮಾನದಲ್ಲಿ ಹಣವನ್ನು ಪ್ರೀತಿಸ್ತಾರೆ, ಸಂಬಂಧಗಳನ್ನು ಸಮಯಕ್ಕೆ ಸರಿಯಾಗಿ ಅಂದರೆ ಅವರವರ ಅನುಕೂಲಕ್ಕೆ ತಕ್ಕಂತೆ ಅವರು ಬಳಸ್ಕೊತಾ ಇದ್ದಾರೆ. ಸೂರ್ಯಕಾಂತಿಯ ವಿಶೇಷ ಏನಪ್ಪ ಅಂತ ನೀವು ಅಂದರೆ, ಅದು ಹೂವು ಬಿಟ್ಟ ನಂತರ ಎಲ್ಲ ಸಸಿಗಳು ಸಾಮಾನ್ಯವಾಗಿ ಸೂರ್ಯನಿಗೆ ಅಭಿಮುಖವಾಗಿ ತಿರುಗುತ್ತವೆ. ಅಂದರೆ ಸೂರ್ಯ ಬೆಳಗ್ಗೆ ಪೂರ್ವದಲ್ಲಿ ಹುಟ್ಟಿದಾಗ ಎಲ್ಲ ಸಸಿಗಳು ಪೂರ್ವಕ್ಕೆ ಅಭಿಮುಖವಾಗಿ ಅಂದರೆ ಸೂರ್ಯಕ್ಕೆ ಮುಖವಾಗಿ ಅವು ತಿರುಗ್ತವೆ. ಹಾಗೆ ಸಂಜೆ ಆದಾಗ ಪಶ್ಚಿಮಕ್ಕೆ ಮುಖವಾಗಿ ಅವು ತಿರುಗ್ತವೆ. ಇದೇ ರೀತಿ ಪ್ರತಿದಿನ ಅವು ತಮ್ಮ ದಿಕ್ಕನ್ನು ಬದಲಾಯಿಸ್ತಾ ಇರ್ತವೆ. ನಿಮಗೇನಾದರೂ ಒಂದು ಪ್ರಶ್ನೆ ನಿಮ್ಮ ತಲೆಯಲ್ಲಿ ಬಂದರೆ ಏನಪ್ಪ ಅಂದರೆ, ಒಂದಿನ ಅಥವಾ ಎರಡು ದಿನ ಈ ರೀತಿ ಅಂದರೆ ಮೋಡ ಕವಿದ ವಾತಾವರಣ ಆಗಿ ಸೂರ್ಯ ಬೆಳಕೆ ಚೆಲ್ಲಿಲ್ಲ, ಭೂಮಿಗೆ ಬೆಳಕು ಬರಲಿಲ್ಲ ಅಂದರೆ ಸೂರ್ಯಕಾಂತಿ ಯಾವ ರೀತಿ ಇರುತ್ತೆ ಅಂತ ನಿಮಗೇನಾದರೂ ಅನುಮಾನ ಬಂದರೆ, ಆಗಲೂ ವೈಜ್ಞಾನಿಕವಾಗಿ ಕೆಲವರು ಪ್ರಯತ್ನ ಮಾಡಿ ಅದನ್ನು ಪರೀಕ್ಷಿಸಿದರೆ ಅವಾಗ ಏನು ಮಾಡುತ್ತೆ ಅಂದರೆ, ಒಂದು ಸೂರ್ಯಕಾಂತಿ ಇನ್ನೊಂದು ಸೂರ್ಯಕಾಂತಿಯ ಎದುರುಗಡೆ ಬಂದು, ಅಂದರೆ ಒಂದಕ್ಕೊಂದು ಅಭಿಮುಖವಾಗಿ ನಿಂತ್ಕೊಂಡು ಇಬ್ಬರು ಎನರ್ಜಿನ ತಗೊತಾರೆ. ಅಂದರೆ ಒಬ್ರಿಗೊಬ್ರು ಮಾತಾಡೋ ಥರ ಅಭಿಮುಖವಾಗಿ ನಿಂತ್ಕೊಂಡು ಒಂದಕ್ಕೊಂದು ಶಕ್ತಿನ ಕೊಡ್ತವೆ. ಅಂದರೆ ನಿಜವಾಗಿಯೂ ನಾವು ಆಶ್ಚರ್ಯ ಪಡಲೇಬೇಕು. ಯಾಕಂದರೆ ಹಳ್ಳಿಯಲ್ಲಿ ಹುಟ್ಟಿದವರಿಗೆ ಸಾಮಾನ್ಯವಾಗಿ ಇದು ಗೊತ್ತಿರುತ್ತೆ, ಆದರೆ ಗಮನಿಸಿರೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ನಾನು ಹಳ್ಳಿಯಲ್ಲಿ ಹುಟ್ಟಿದ್ರಿಂದ ನಾನು ಎಷ್ಟು ವಿಶೇಷವಾಗಿ ಹಾಗೂ ಗಮನವನ್ನು ಹರಿಸಿಲ್ಲ ಸೂರ್ಯಕಾಂತಿಯಲ್ಲಿ ಇಷ್ಟು ಒಂದು ಗುಣ ಇದೆ ಅಂತ. ಆದರೆ ಇತ್ತೀಚೆಗೆ ನಾನು ಒಂದು ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ನನಗೆ ಗೊತ್ತಾಗಿದ್ದ ವಿಷಯ ಇದು, ವೈಜ್ಞಾನಿಕವಾಗಿ ಇಷ್ಟೆಲ್ಲ ಸೂರ್ಯಕಾಂತಿಯ ಹಿಂದೆ ಇದೆಯೇನಾ ಅಂತ. ಇದೇ ರೀತಿ ಪ್ರತಿಯೊಂದು ಕುಟುಂಬದಲ್ಲಿ ಅಥವಾ ಸಮಾಜದಲ್ಲಿ ಪ್ರತಿಯೊಬ್ಬರು ಒಬ್ಬರನ್ನೊಬ್ಬರು ಸಹಾಯ ಮಾಡಿದರೆ ಯಾರು ಬಡವರು ಯಾರು ಶ್ರೀಮಂತರು ಎನ್ನುವ ಭೇದ ಭಾವ ಇಲ್ಲದೆ ಸುಖ, ಸಂತೋಷ ಮತ್ತು ನೆಮ್ಮದಿಯಿಂದ ಜೀವನ ನಡೆಸ್ಬೋದು, ಅದರಲ್ಲಿ ಅನುಮಾನನೇ ಇಲ್ಲ ಎನ್ನುವುದು ನನ್ನ ಮಾತು. ಇವತ್ತಿನ ವಿಶೇಷ ಇದಾಗಿತ್ತು. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ವಿಷಯದೊಂದಿಗೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಟಾಟಾ.